ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News channel ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ.
ಮಾಡಿದ್ರಿ ಪೊಲೀಸ್ ಇಲಾಖೆಯವರು ಗುಲಾಮರಾಗಿ ನೀವು ಇವತ್ತು ಕೆಲಸ ಮಾಡ್ತಾ ಇದ್ದೀರಿ. ನಿಮ್ಮನ್ನೇ ಸುಮ್ಮನೆ ಬಿಡೋದಿಲ್ಲ. ಈ ಸರ್ಕಾರ ಏನು ಪರ್ಮನೆಂಟ್ ಆಗಿ ಇರೋದೂ ಇಲ್ಲ. ಯಾರು ನಿಮ್ಮ ರಕ್ಷಣೆಗೆ ಬರಲ್ಲ, ಅವ್ರು ತಿಳ್ಕೊಳ್ಳಿ. ಇವನೆಲ್ಲೋ ಊರೇ ಬಿಡ್ತಾನೆ. ಈಗಲೇ MLA ಆಗಿ ಮೈಯೆಲ್ಲ ಭಯನಂತೆ. ಒಂದು ಹಳ್ಳಿಗೆ ಹೋದ್ರೆ ಆ ಇನ್ಸ್ಪೆಕ್ಟರ್ ಕೇಳ್ತಾನಂತೆ, ಇಲ್ಲ ಸ್ವಾಮಿ ಅವ್ರು ಹೊಡೆದು ಬಿಡ್ತಾರೆ ನಮ್ಮನ್ನ, ನೀವು ಒಂದು 40-50 ಜನ ಪೊಲೀಸ್ ಬರ್ಬೇಕು ಅಂತ ಗಿರಾಕಿ. ಬಂದ್ ಬಂದ್ ಕಾಲಿಡ್ಕೊಂಡು ಕ್ಷಮೆ ಕೇಳಿ, ಇದು ನಿನ್ನ ಜಾಯಮಾನ. ನಿಂತರ ಹೆಗ್ಣ ತಿನ್ನಕ್ ಬಂದಿಲ್ಲ ನಾನು. ನಮ್ಮ ಪೂರ್ವಿಕರ ಕಾಲದಿಂದ ಸ್ಥಿತಿವಂತರು. ನನ್ನ ತಂಟೆಗೆ ಬರೋದನ್ನ ಬಿಡು, ಇಲ್ಲ ಅಂದ್ರೆ ನಿನ್ನ ಕತಿ ಕಾಣಿಸುವಂಥದ್ದು ದಿನಗಳು ದೂರ ಇಲ್ಲ. ಇಷ್ಟು ಮಾತ್ರ ನಿಮಗೆ ಎಚ್ಚರ. ರಾಜಕಾರಣ ನೋಡ್ತೀರಿ ಅಂತ ನಿಮ್ಗೆ ಸವಾಲಾಗ್ತಾ ಇದ್ದೇನೆ. ಒಂದ್ ಕೆನ್ನೆ ಒಡಿಸ್ಕೊಂಡು ಎರಡನೇ ಕೆನ್ನೆ ತೋರಿಸುವಂತ ಯುಗದಲ್ಲಿ ನಾನಿಲ್ಲ.
ನನ್ನ ತಂಟಿಗೆ ಬಂದ್ರೆ ನಿನಗೆ ಒಂದು ಗತಿ ಕಾಣಿಸಬೇಕಾಗುತ್ತದೆ. ಶಾಸಕ ಪ್ರದೀಪ್ ಈಶ್ವರ್ಗೆ ವಾರ್ನ್ ಮಾಡಿದ ಸಂಸದ ಸುಧಾಕರ್. ಪೊಲೀಸರು ಗುಲಾಮಗಿರಿ ಮಾಡುತ್ತಿದ್ದಾರೆ, ಸಾವಿರಾರು ಸಂಖ್ಯೆಯಲ್ಲಿ ಜನ ಪೊಲೀಸ್ ಠಾಣೆಗೆ ನುಗ್ಗುತ್ತಾರೆ, ಎಚ್ಚರ. ರಾಜಕೀಯವಾಗಿ ನನ್ನ ಏಳಿಗೆ ಸಹಿಸಲಾಗದೆ ಶಾಸಕ ಪ್ರದೀಪ್ ಈಶ್ವರ್ ಮತ್ತು ಉಸ್ತುವಾರಿ ಸಚಿವ ಎಂಸಿ ಸುಧಾಕರ್ ಷಡ್ಯಂತ್ರ ಮಾಡುತ್ತಿದ್ದಾರೆ. ಇದರ ಬಗ್ಗೆ ಸಿಎಂ, ಗೃಹ ಸಚಿವರಿಗೆ ಮಾಹಿತಿ ಗೊತ್ತಿದೆ, ಆದರೂ ಸುಮ್ಮನಿದ್ದಾರೆ. ರಾಜ್ಯದಲ್ಲಿ ಸಾಕಷ್ಟು ಪ್ರಕರಣಗಳಲ್ಲಿ ಕಾಂಗ್ರೆಸ್ ಶಾಸಕರು ಸಚಿವರ ಮೇಲೆ ಡೆತ್ ನೋಟ್ ಬರೆದಿಟ್ಟು ಸಾವಾಗಿದ್ರೂ ಯಾರ ಮೇಲೂ ಯಾಕೆ ಎಫ್ಐಆರ್ ಮಾಡಿಲ್ಲ? ನಾನು ಬಿಜೆಪಿ ಮುಖಂಡ, ಸಂಸದ ಎಂದು ಎಫ್ಐಆರ್ ಆಗಿದೆ. ಇದಕ್ಕೆಲ್ಲ ಮುಂದೆ ಜನವೇ ತಕ್ಕ ಪಾಠ ಕಲಿಸುತ್ತಾರೆ. ನನ್ನ ತಂಟೆಗೆ ಬಂದ ಪ್ರದೀಪ್ ಈಶ್ವರ್ ಅವರ ಮಾತಿಗೆ ಗುಲಾಮರಾಗಿ ಎಫ್ಐಆರ್ ದಾಖಲಿಸಿದ ಪೊಲೀಸರಿಗೆ ಒಂದು ಗತಿ ಕಾಣಿಸುವವರೆಗೂ ಬಿಡಲ್ಲ ಎಂದು ಸಂಸದ ಇತ್ತೀಚೆಗೆ ನಡೆದ ಡೆತ್ ನೋಟ್ನಲ್ಲಿ ದಲಿತ ಬಾಬು ಸಾವಿನ ಪ್ರಕರಣಕ್ಕೆ ಮೊದಲ ಪ್ರತಿಕ್ರಿಯೆ ನೀಡಿದ್ದಾರೆ.
ವಾಲ್ಮೀಕಿ ಹಗರಣ ಚಾರ್ಜ್ ಶೀಟ್, ನಾಗೇಂದ್ರ ದದ್ದಲ್ಗೆ ಕ್ಲೀನ್ ಚಿಟ್ CID ಕೊಡೋದಿತ್ತು. ಆಮೇಲೆ CBI ED ಏನ್ ಮಾಡ್ತೋ ನಿಮಗೆಲ್ಲ ಗೊತ್ತಿದೆ. ಯಾದಗಿರಿ ಕಾಂಗ್ರೆಸ್ ಶಾಸಕ ಚಿನ್ನಾರೆಡ್ಡಿ ಪಟೇಲ್ಗೆ CID B report, ಎಲ್ಲ ಬಿ ರಿಪೋರ್ಟ್ ಅವರು. ಸಚಿನ್ ಆತ್ಮಹತ್ಯೆ ಮಾಡ್ಕೊಳ್ತಾರೆ, FIR ಮಾಡಲ್ಲ. 5 ಸಲಿ 6 ಸಲಿ ಮಂತ್ರಿಗಳನ್ನ ಹೋಗಿ ಭೇಟಿ ಮಾಡ್ತಾನೆ, ಮಂತ್ರಿಗಳನ್ನ ಭೇಟಿ ಮಾಡಿದೀನಿ ಅಂತ ಹೇಳ್ತಾನೆ, ಹೆಸರಿಸ್ತಾನೆ. 2 ಮಂತ್ರಿಗಳನ್ನ, 2 ಶಾಸಕರನ್ನ ಇದೇ ರೀತಿಯ ಆತ್ಮಹತ್ಯೆ ಪ್ರಕರಣಗಳಲ್ಲಿ ಇವರೇ ಕಾರಣ ಅಂತ ಹೇಳಿದ್ದಾರೆ.
ಆದರೆ ಅವರನ್ನ FIR ಅಲ್ಲಿ ನೇಮಿಸಿದ್ದೀರಾ ನೀವು? ಮಾಡಿಲ್ಲ. ಯಾಕೆ ಅಂದ್ರೆ ಕಾಂಗ್ರೆಸ್ನ ಮಂತ್ರಿಗಳಿಬ್ರು, ಇಬ್ರು ಶಾಸಕರು ಕಾಂಗ್ರೆಸ್ನ ಶಾಸಕರು. ಇಲ್ಲಿ ನಂದು ಏನು ನನಗೆ ಕನೆಕ್ಷನ್ನೇ ಇಲ್ಲದೆ ಇದ್ರು, ನನಗೆ ಸಂಬಂಧ ಇಲ್ಲದೆ ಇದ್ರು, ನಾನು BJP MP ಅಂತ ನೀವು ಮಾಡಿದ್ದೀರಿ. ನನ್ನ ಹೆಸರಿಗೆ ಕಪ್ಪು ಚುಕ್ಕೆ ತರಲಿಕ್ಕೆ, ಕಪ್ಪು ಮಸಿ ಬಳಿಲಿಕ್ಕೆ ನೀವು ಮಾಡಿರುವಂತ ಒಂದು ಹುನ್ನಾರ ಷಡ್ಯಂತ್ರ ಇದು. ಇದು ನಿಮಗೆ ಒಳ್ಳೇದಾಗಲ್ಲ. ಇದರ ನಮ್ಮ ಜಿಲ್ಲೆಯ, ನಮ್ಮ ಕ್ಷೇತ್ರದ ಜನತೆ ಮುಂದೆ ಈ ಭಾಗದಲ್ಲಿ ಕಾಂಗ್ರೆಸ್ಗೆ ಪ್ರತ್ಯುತ್ತರ ಕೊಡ್ತಾರೆ.
ಚಿಕ್ಕಬಳ್ಳಾಪುರ ಜಿಲ್ಲಾಡಳಿತ ಭವನದಲ್ಲಿ ನಡೆದ ಡ್ರೈವರ್ ಡೆತ್ ನೋಟ್ ಪ್ರಕರಣ A1 ಆರೋಪಿ ಸ್ಥಾನಕ್ಕೆ ಫಿಕ್ಸ್ ಮಾಡಿ ಎಫ್ಐಆರ್ ಹಾಕಿದ್ದ ಪ್ರಕರಣಕ್ಕೆ ಸಂಸದ ಡಾಕ್ಟರ್ ಕೆ ಸುಧಾಕರ್ ಇದೇ ಮೊದಲ ಬಾರಿಗೆ ಪ್ರತಿಕ್ರಿಯೆ ನೀಡಿದ್ದಾರೆ. ಚಿಕ್ಕಬಳ್ಳಾಪುರ ಸಂಸದರ ಗೃಹ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಇದೇ ತೆರನಾದ ಪ್ರಕರಣವೊಂದರಲ್ಲಿ ಕೊಡಗಿನ ಶಾಸಕರ ಹೆಸರು ಡೆತ್ ನೋಟ್ನಲ್ಲಿ ಬರೆದಿದ್ದರು. ಆದರೆ ಯಾವುದೇ ಎಫ್ಐಆರ್ ಮಾಡಿಲ್ಲ. ಕೊಪ್ಪಳ, ಶಿವಮೊಗ್ಗ, ಯಾದಗಿರಿ ಸೇರಿದಂತೆ ಹಲವು ಕಡೆ ಕಾಂಗ್ರೆಸ್ನವರ ಮೇಲೆ ಎಫ್ಐಆರ್ ಆಗಿಲ್ಲ. ಇಲ್ಲಿ ಯಾವುದೇ ಪುರಾವೆ ಇಲ್ಲದೆ ಸಂಸದರ ಮೇಲೆ ಎಫ್ಐಆರ್ ಮಾಡಿದ್ದಾರೆ. ನನ್ನ ರಾಜಕೀಯ ಇತಿಹಾಸದಲ್ಲಿ ದಲಿತರಿಗೆ ಸಾಕಷ್ಟು ಸೇವೆ ಮಾಡಿದ್ದೇನೆ. ಆದರೆ ಶಾಸಕ ಪ್ರದೀಪ್ ಈಶ್ವರ್ ಅಂಬೇಡ್ಕರ್ ಫೋಟೋ ಇಟ್ಕೊಂಡಿರುವುದು ಬಿಟ್ಟರೆ ಏನು ಮಾಡಿಲ್ಲ. ಈತ ಗೆದ್ದು ರಾಜಕೀಯವಾಗಿ ದಲಿತರಿಗೆ ಶಾಸಕ ಏನು ಮಾಡಿದ್ದಾನೆ? ಕಾಂಗ್ರೆಸ್ ಶಾಸಕ ಎಸ್.ಎಂ. ಮುನಿಯಪ್ಪ ನನ್ನ ಆಪ್ತ, ಆದರೆ ಕಾಂಗ್ರೆಸ್ ಪಕ್ಷಕ್ಕೆ ಕಟ್ಟಾಳು, ಆದ್ದರಿಂದ ನನ್ನ ಜೊತೆ ಬರಲಿಲ್ಲ. ಈಗ ಅವರಿಗೆ ಅವರ ಮಗನಿಗೆ ನೀನು ಏನು ಮಾಡಿದ್ದೀಯಾ, ನಿನ್ನ ನಾಟಕ ಏನೆನ್ನೋದು ಎಲ್ಲರಿಗೂ ಗೊತ್ತು ಎಂದು ಪ್ರದೀಪ್ ಈಶ್ವರ್ ಈ ಹಿಂದೆ ಸಂಸದರನ್ನ ಹೊಗಳಿದ ವಿಡಿಯೋ ಪ್ಲೇ ಮಾಡಿ ತೋರಿಸಿ ಗೆದ್ದ ಮೇಲೆ ಏನು ಮಾತನಾಡಿದ್ದಾನೆ ಅನ್ನೋದನ್ನು ತೋರಿಸಿದರು. ಒಬ್ಬ ವ್ಯಕ್ತಿ ಎರಡು ಮುಖಗಳನ್ನು ಹೊಂದಿರುವುದು ಅಂದರೆ ಹೀಗೇನೆ ಎಂದು ಗುಡುಗಿದರು.
ಕೇಸುಗಳು ಹಾಕ್ಸೋದು, ಸಮುದಾಯಗಳನ್ನ ಎತ್ಕಟ್ಟೋದು, ಇದನ್ನು ಬಿಟ್ಟು ನೀನೇನು ಮಾಡಿದ್ಯೋ ಹೇಳಪ್ಪ. ನಾನು ನೋಡಿ ಇದನ್ನ ನಿಮ್ಗೆಲ್ಲ ಕಾಪಿ ಕೊಡ್ತೇನೆ. ಇದು ಬರೀ ನನ್ನ ಅಭಿವೃದ್ಧಿ ಕೆಲಸ ಕಾರ್ಯಗಳು 10 ವರ್ಷಗಳಲ್ಲಿ SC ಜನಾಂಗಕ್ಕೆ, ST ಜನಾಂಗಕ್ಕೆ ನಾನು ಏನು ಮಾಡಿದ್ದೀನಿ ಅಂತೇಳಿ ಇದು ವೈಟ್ ಪೇಪರ್ನ ನಿಮ್ಗೆ ಕೊಡ್ತೇನೆ. ಇದು ಸತ್ಯದ ಎಲ್ಲ ಒಂದೊಂದು ಅಂಕಿಅಂಶಗಳು ಕೂಡ ನಿಮ್ಮಲ್ಲಿ. SCP, TSP, ಬರೀ PWDಯಲ್ಲಿ ಅವರ ಮನೆಗಳವರೆಗೂ ಕೂಡ SC ಕಾಲೋನಿಗಳಲ್ಲಿ, ST ಕಾಲೋನಿಗಳಲ್ಲಿ ಇವತ್ತು ಕಾಂಕ್ರೀಟ್ ರಸ್ತೆಗಳನ್ನು ಮಾಡಿಸಿದ್ವಿ ಅಲ್ಲ, 60 ಕೋಟಿ ರೂಪಾಯಿ ಮಾಡಿಸಿದ್ವಿ. ವಿಶ್ವೇಶ್ವರಯ್ಯ ಜಲ ನಿಗಮ ಇದರಲ್ಲಿ VJNL ಅಲ್ಲಿ 46 ಕೋಟಿ 50 ಲಕ್ಷದಲ್ಲಿ ಮಾಡಿಸಿದ್ವಿ. ಸಣ್ಣ ನೀರಾವರಿ ಇಲಾಖೆಯಲ್ಲಿ ಸುಮಾರು 126 ಕೊಳವೆ ಬಾವಿಗಳನ್ನ SC ಜನಾಂಗಕ್ಕೆ ಕೊರೆಸ್ಕೊಟ್ಟಿದ್ದೀವಿ. ನೋಡಿ, ನೋವು ತಿಂದಿದ್ದಾರೆ.
ನನ್ನ ಮಗ ಹತ್ಕೊಂಡು ಕೇಳ್ದ, ನಿನ್ನಂಥ ಒಳ್ಳೆ ವ್ಯಕ್ತಿ ಮೇಲೆ ಇಂಥದ್ದೆಲ್ಲ ಮಾಡ್ತಾರಲ್ಲ, ಇಂಥ ದರಿದ್ರ ರಾಜಕಾರಣ ಯಾಕೆ ಬೇಕು ನಿನಗೆ, ಬಿಟ್ಬಿಡಪ್ಪ ಅಂತ ಹೇಳಿ. ಹಾಗಾಗಿ ಇದನ್ನೆಲ್ಲ ಕೂಡ ನಾನು ನೋಡಿ ಬಹಳ ನೋವು ಪಟ್ಟಿದ್ದೀನಿ. ನನ್ನ ನಿಜವಾದಂಥ ಯೌವನದ ಬದುಕನ್ನು ನಾನು ಏನು ಬಹಳಷ್ಟು ದುಡಿಮೆ ಜೀವನದಲ್ಲಿ ಮಾಡ್ಬೋದಿತ್ತು, ವೈಯಕ್ತಿಕವಾಗಿ ಆಸ್ತಿ ಗಳಿಸ್ಬೋದಿತ್ತು, ಆರ್ಥಿಕವಾಗಿ ಬಹಳ ಬೆಳಿಬೋದಿತ್ತು, ನನಗಿದ್ದಂಥ ಸಂಪರ್ಕ, ನನಗಿರ್ತಕ್ಕಂಥ ಚಾಕಚಕ್ಯತೆಯಿಂದ. ಆದರೆ ನಾನು ಈ ಕ್ಷೇತ್ರದ ಜನತೆಗೋಸ್ಕರ ಆ ಬದುಕನ್ನು, 15 ವರ್ಷಗಳ ಬದುಕನ್ನು ನಾನು ಮುಡಿಪಾಗಿಟ್ಟಿದ್ದೆ. ಇದನ್ನ ಮುಡಿಪಾಗಿಟ್ಟು ವೈಯಕ್ತಿಕವಾಗಿ ನಾನು ಏನೇ ನಷ್ಟಗಳು ಹೊಂದಿದ್ರು ಕೂಡ ಇವತ್ತು ನನ್ನ ಒಂದು ಸಾಮಾಜಿಕ ಬದುಕಿನಲ್ಲಿ ಕಪ್ಪು ಮಚ್ಚೆಯನ್ನು ತರುವಂಥ, ಕಪ್ಪು ಮಸಿಯನ್ನು ಬಳಿಯುವಂಥ ಪ್ರಯತ್ನ ಮಾಡಿದರಲ್ಲ, ಇದು ನನಗೆ ನೋವನ್ನು ತಂದಿದೆ. ನಿಮಗೆ ಬದ್ಧತೆ ಇಲ್ಲ, ದಲಿತರ ಬಗ್ಗೆ ಬದ್ಧತೆ, ಯಾರ ಬಗ್ಗೆನೂ ಬದ್ಧತೆ ಇಲ್ಲ, ಒಂದು ಅಭಿವೃದ್ಧಿ ಬಗ್ಗೆ ಬದ್ಧತೆ ಇಲ್ಲ. ನಗರೋತ್ಥಾನಕ್ಕೆ 40 ಕೋಟಿ ರೂಪಾಯಿ ತಂದು ನಾನು 3 ವರ್ಷ ಆಯಿತು, ಇನ್ನೂ ನೀನು ಟೆಂಡರ್ ಮಾಡೋಕ್ಕಾಗಿಲ್ಲ. ಟೆಂಡರ್ ಮಾಡೋದು ನಿನ್ಗೆ ಪರ್ಸೆಂಟೇಜ್ ಸರೋಗ್ಲಿಲ್ಲ ಅಂತೇಳಿ ಇನ್ನೊಬ್ಬ ಕಾಂಟ್ರಾಕ್ಟರ್ ಮೇಲೆ ಮಾತಾಡೋದು, ಇದು ನಿನ್ನ ಜಾಯಮಾನ. ನಿಂತರ ಹೆಗ್ಗಣ ತಿನ್ನಕ್ಕೆ ಬಂದಿಲ್ಲ ನಾನು. ನಮ್ಮ ಪೂರ್ವಿಕರ ಕಾಲದಿಂದ ಸ್ಥಿತಿವಂತರು. ನಿನ್ನ ವೈಯಕ್ತಿಕ ಹೇಳಲಿಕ್ಕೆ ಹೋಗಲ್ಲ, ಏನೇನು ಅಂತೇಳಿ ನಾನು ಹೇಳಲಿಕ್ಕೆ ಹೋಗಲ್ಲ ಇವತ್ತು. ಆದರೆ ನಿಂತರ ಹೆಗ್ಗಣ ತಿನ್ನಕ್ಕೆ ಬಂದಿಲ್ಲ ನಾನು. ಹಾಗಾಗಿ ನನ್ನ ತಂಟೆಗೆ ಬರೋದನ್ನ ಬಿಡು, ಇಲ್ಲ ಅಂದ್ರೆ ನಿನ್ನ ಕತಿ ಕಾಣಿಸುವಂಥದ್ದು ದಿನಗಳು ದೂರ ಇಲ್ಲ. ಇಷ್ಟು ಮಾತ್ರ ನಿನಗೆ ಎಚ್ಚರ.
ರಾಜಕೀಯದಲ್ಲಿ ನೀನಿನ್ನೂ ಬಚ್ಚ, ನಿನ್ನ ಜೊತೆಯಲ್ಲಿ ಇದ್ದುಕೊಂಡು ನೀನೇನು ಮಾಡ್ತೀಯ ಎನ್ನೋದು ಇಂಚಿಂಚು ಮಾಹಿತಿ ನನಗೆ ಕೊಡೋರು ಇದ್ದಾರೆ. ನೀನು ನನ್ನ ವಿರುದ್ಧ ಅಪಪ್ರಚಾರ ಮಾಡೋಕೆ ರೆಡಿ ಮಾಡಿಸಿದ ಪೋಸ್ಟರ್ ಎಲ್ಲಿ ಪ್ರಿಂಟ್ ಆಯಿತು, ಎಲ್ಲಿಂದ ಬರ್ತಾ ಇದೆ ಅನ್ನೋ ಖಚಿತ ಮಾಹಿತಿಯ ಮೇರೆಗೆ ನಾನೇ ಅಂದು ರಾತ್ರಿ ಐಜಿಗೆ ಕಾಲ್ ಮಾಡಿ ಅಲ್ಲಿಂದ ಎಸ್ಪಿಗೆ ಫೋನ್ ಮಾಡಿಸಿದ್ದೇನೆ. ಆದರೂ ಉಸ್ತುವಾರಿ ಸಚಿವರು ಶಾಸಕರ ಮಾತು ಕೇಳಿಕೊಂಡು ಪೋಸ್ಟರ್ ಅಂಟಿಸಲು ರೆಡಿಯಾಗಿದ್ದವರ ಮೇಲೆ ಕೇಸ್ ಮಾಡೋದು ಬಿಟ್ಟು ರೆಡ್ ಹ್ಯಾಂಡ್ ಆಗಿ ಹಿಡಿದುಕೊಟ್ಟವರ ಮೇಲೆ ಕೇಸ್ ಹಾಕ್ತೀರಾ? 420ಗಳನ್ನು ಹಿಡಿದ್ರೆ ಅಟೆಂಪ್ಟ್ ಮರ್ಡರ್ ಕೇಸ್ ಹಾಕ್ತೀರಾ? ಪಿಎಸ್ಐ ಶರಣಪ್ಪನವರೇ, ಶಾಸಕರ ಸಚಿವರ ಇವರಿಗೆ ಗುಲಾಮರಾಗಿ ಕೆಲಸ ಮಾಡುತ್ತಿರುವ ಪೊಲೀಸರೇ, ನಿಮ್ಮ ಸ್ಟೇಷನ್ಗಳಿಗೆ ಸಾವಿರಾರು ಸಂಖ್ಯೆಯಲ್ಲಿ ಜನ ನುಗ್ಗಿ ಪಾಠ ಕಲಿಸುವ ಕಾಲ ಬರುತ್ತೆ, ಎಚ್ಚರಿಕೆ ಎಂದರು.
ಬಂದರು, ಸಿನಿಮಾದಲ್ಲಿ ತೋರಿಸ್ದಂಗೆನೆ ಬಂದರು. ಬಂದ ಮೇಲೆ ಕೇಸ್ ಮಾಡ್ರಿ ಅಂದ್ರೆ ಅದನ್ನ 1 ಗಂಟೆ 2 ಗಂಟೆ ತಗೊಂಡ್ರು ಕೇಸ್ ಮಾಡೋಕ್ಕೆ. ರೆಡ್ ಹ್ಯಾಂಡೆಡ್ ಆಗಿ ಸಿಕ್ಕಾಕೊಂಡಿರುವಂಥ ವ್ಯಕ್ತಿಗಳ ಮೇಲೆ ನಮ್ಮ ಕೌನ್ಸಿಲರ್ ಮುನ್ರಾಜು ಅಂತಿದ್ದಾರೆ, ಪಾಪ ಬಹಳ ನಿಷ್ಠಾವಂತ ಕಾರ್ಯಕರ್ತ. ಅಂತ ಒಬ್ಬ ಲೀಡರ್ ಮೇಲೆ ಅವರು ಅವಾಚ್ಯ ಶಬ್ದಗಳನ್ನು ಬೈತಾರೆ. ದಲಿತ ಕೌನ್ಸಿಲರ್ ಮುನಿರಾಜು, ಈ ಹುಡುಗರು ಅವ್ರನ್ನ ಅವಾಚ್ಯ ಶಬ್ದಗಳಲ್ಲಿ ಬೈದ್ರೆ ಅಟ್ರಾಸಿಟಿ ಮಾಡಪ್ಪ ಅಂತಂದ್ರೆ ಅದಕ್ಕೆ 2-3 ಗಂಟೆಗಳು ತಗೊಂಡು ಕೊನೆಗೆ ಒತ್ತಡಕ್ಕೆ ಮಣಿದು FIR ಮಾಡ್ತಾರೆ. ಮಾಡ್ತಾ ಮಾಡ್ತಾ ಏನ್ ಮಾಡ್ತಾರೆ, ಯಾರು ಈ ಅಲ್ಕಾ ಕೆಲಸ ಮಾಡಿದಾರಲ್ಲ ಅವ್ರ ಕಡೆಯಿಂದ ಇನ್ನೊಂದು ಕಂಪ್ಲೇಂಟು ಯಾರ ಮೇಲೆ, CMC ಅಧ್ಯಕ್ಷರ ಮೇಲೆ ತಗೊಳ್ತಾರೆ, ಮುನ್ರಾಜು ಮೇಲೆ ತಗೊಳ್ತಾರೆ. ಪಾಪ ಅಮ್ಮ, ನಮ್ಮ ರವಿಯವರ ಪತ್ನಿ ಶೋಭಾ ಒಂದು ಹೆಣ್ಮಗಳು, ಇವ್ರಿಗೆ ಹೆಣ್ಮಕ್ಳ ಬಗ್ಗೆ ಗೌರವ ಇದೆಯಾ? 11:30ರಲ್ಲಿ ಆಕೆ ಹೋಗಿರ್ತಾಳೆ, ನಮ್ಮ ಅಣ್ಣಗೆ ಇಷ್ಟು ಅನ್ಯಾಯ ಮಾಡ್ತಾ ಇದ್ದಾರೆ ಅಂತ ಆಕೆಯಲ್ಲಿ ಹೋದ್ರೆ ಆಕೆ ಮೇಲೆ ಕಂಪ್ಲೇಂಟು, ಅವ್ರ ಮೇಲೆ ಇವತ್ತು ಅಟ್ರಾಸಿಟಿ ಕೇಸ್ ಮಾಡಿದ್ದಾರೆ. ಏನು ಪೊಲೀಸ್ನವ್ರು ಮಾಡೋ ಕೆಲಸನ ಅವ್ರು ಮಾಡಿರೋದಕ್ಕೆ ಅವರಿಗೆ ಸಬಾಷ್ ಮಾಡ್ಬೇಕಾಗಿತ್ತು. ನೀವು ಪ್ರತ್ಯುತ್ತರವಾಗಿ ಏನ್ ಮಾಡಿದ್ರಿ? ಪೊಲೀಸ್ ಇಲಾಖೆಯವರು ಗುಲಾಮರಾಗಿ ನೀವು ಇವತ್ತು ಕೆಲಸ ಮಾಡ್ತಾ ಇದ್ದೀರಿ. ನಿಮ್ಮನ್ನೇ ಸುಮ್ಮನೆ ಬಿಡೋದಿಲ್ಲ. ಈ ಸರ್ಕಾರ ಏನು ಪರ್ಮನೆಂಟ್ ಆಗಿ ಇರೋದೂ ಇಲ್ಲ. ಪ್ರತಿಯೊಬ್ಬರ ಹೆಸರು ನನ್ನ ಮನಸ್ಸಿನಲ್ಲಿದೆ. ನೋಡೋಣ ಮುಂದೆ ಯಾರ್ಯಾರಿಗೆ ಏನೇನು ಶಿಕ್ಷೆ ಆಗುತ್ತೆ ನೀವೇ ಅನುಭವಿಸ್ತೀರಿ. ಯಾರು ನಿಮ್ಮ ರಕ್ಷಣೆಗೆ ಬರಲ್ಲ, ಅವ್ರು ತಿಳ್ಕೊಳ್ಳಿ. ಇವನೆಲ್ಲೋ ಊರೇ ಬಿಡ್ತಾನೆ, ನನಗೆ ಗೊತ್ತಿದೆ. ಇವತ್ತು ಯಾರು ನಂಬಿ ಹೋಗ್ತಾ ಇದ್ದೀರಲ್ಲ, ಕಣ್ಣಿಗೆ ಕಾಣಿಸಲ್ಲ ನಿಮ್ಗೆ ಆಮೇಲೆ. ಈಗಲೇ MLA ಆಗಿ ಮೈಯೆಲ್ಲ ಭಯನಂತೆ. ಒಂದು ಹಳ್ಳಿಗೆ ಹೋದ್ರೆ ಆ ಇನ್ಸ್ಪೆಕ್ಟರ್ ಕೇಳ್ತಾನಂತೆ, ಇಲ್ಲ ಸ್ವಾಮಿ ಅವ್ರು ಹೊಡೆದು ಬಿಡ್ತಾರೆ ನಮ್ಮನ್ನ, ನೀವು ಒಂದು 40-50 ಜನ ಪೊಲೀಸ್ ಬರ್ಬೇಕು ಅಂತ ಗಿರಾಕಿ. ಆ ಬಿಡ್ಚಿಲಹಳ್ಳಿಯಲ್ಲಿ ಅಲ್ಲಿ ನಮ್ಮ ಇನ್ಸ್ಪೆಕ್ಟರ್ಗೆ SIಗೆ ಎಲ್ಲ ಹೇಳ್ತಾನಂತೆ, ಇಲ್ಲ ಇಲ್ಲ ಸರ್, ಅವ್ರ ಕಾರ್ಯಕರ್ತ ಅವ್ರ ಲೀಡ್ರು ಪ್ರಕಾಶ್ ಹೊಡೆದು ಬಿಡ್ತಾನೆ ಸರ್ ನಮ್ಮನ್ನ ಅಂತಾನೆ. ನಾನು ಹೇಳೋದು ಸತ್ಯ ಇದು. ಆಮೇಲೆ ಅವರು 50 ಜನ 100 ಜನ ಪೊಲೀಸರನ್ನು ಕಳಿಸ್ತಾರೆ. ಇಂಥ ಅವರು ನಿಮ್ಗೆ ನಾಳೆ ರಕ್ಷಣೆಗೆ ಇರ್ತಾರೇನ್ರಿ? ಹಾ ಹಾ ಇನ್ನ ತಪ್ಪೇ ಆದ್ರೆ ಅಂತವನು ಫಸ್ಟ್ ಅಲ್ಲಿ ಸೇರಿಸ್ಬೇಕಾಗಿತ್ತು, ಫಸ್ಟ್ ಅವನೇ ಇರ್ಬೇಕಾಗಿತ್ತು. ಬಂದ್ ಬಂದ್ ಕಾಲು ಹಿಡ್ಕೊಂಡು ಕ್ಷಮೆ ಕೇಳಿ ಏನು, ನಾನು ಅದಕ್ಕೆ ವೈಯಕ್ತಿಕ ಹೇಳಿದ್ರೆ ಬಹಳ ನಮ್ಮ ಜನ, ನಮ್ಮ ಲೀಡರ್ಸ್ ನನ್ನೇ ಬೈತಾರೆ, ನೀವು ಮಾಡಿ. ಹಾಗಾಗಿ ನಾವು ಬಹಳ ಬೇಗ ಕ್ಷಮೆ ಮಾಡ್ತೀವಿ, ಗೊತ್ತಾಯ್ತಲ್ಲ? ಅದಕ್ಕೆ ಪ್ರತಿಫಲ ಇದೆ, ಒಳ್ಳೆತನಕ್ಕೆ ಪ್ರತಿಫಲ ನನಗೆ ಇವತ್ತಾಗಿದೆ. ಅವ್ರ ಬಾಯಿ ಏನು ಅಂತ ನೀವೇ ನೋಡಿದ್ದೀರಿ. ಈಗ ಹೇಳೋ ಮಾತು ಇನ್ನೊಂದು ಸೆಕೆಂಡ್ ಇರಲ್ಲ.
ಸರ್, ಯಾವಾಗ ಕಾಲಿಟ್ಕೊಂಡಿದ್ರು, ಏನು ಕಾಲಿಟ್ಕೊಂಡಿದ್ರು?
ಎಸ್ ಎಲ್ ಅಂತ ಹೇಳ್ಬೇಕ್ರಿ, ಎಸ್ ಎಲ್ ಎಣಿಸ್ಕೋಬೇಕಷ್ಟೇ. ನಾನು ಎಸ್ ಎಲ್ ಹಿಡ್ಕೊಂಡಿದ್ರು.
ಸರ್, ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಹೇಳಿದ್ರು.